ಸ್ನೇಹಿತರೆ, ಡೆಲ್ಲಿ ವಿರುದ್ಧ ಪಂದ್ಯವನ್ನು ಸೋತ ನಂತರ ತಪ್ಪನ್ನು ಒಪ್ಪಿಕೊಳ್ಳದೆ Hardik Pandya ಅವರು ಉಲ್ಟಾ Rohit Sharma ಅವರ ಮೇಲೆ ಕೋಪಗೊಂಡು ಸೋಲಿಗೆ ಮುಖ್ಯವಾದ ಕಾರಣ Rohit Sharma ಎಂದು ಹೇಳಿ ನೀಡಿದರು ಆಘಾತಕಾರಿ ಹೇಳಿಕೆ. Pandya ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit Sharma ಮತ್ತು Hardik Pandya ನಲ್ಲಿ ಯಾರು ಮುಂಬೈನ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರ 43ನೇ ರೋಚಕವಾದ ಪಂದ್ಯವನ್ನು ಇಂದು ಡೆಲ್ಲಿ ಹಾಗೂ ಮುಂಬೈ ನಡುವೆ ಅರುಣ್ ಜೇಟ್ಲಿ ಮೈದಾನದಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ತಂಡ 20 ಓವರ್ಗಳಲ್ಲಿ ತನ್ನ 4 ವಿಕೆಟ್ ಅನ್ನು ಕಳೆದುಕೊಂಡು 257 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಮುಂಬೈ ತಂಡ ಡೆಲ್ಲಿ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ 20 ಓವರ್ಗಳಲ್ಲಿ ತನ್ನ 9 ವಿಕೆಟ್ ಅನ್ನು ಕಳೆದುಕೊಂಡು ಕೇವಲ 247 ರನ್ ಬಾರಿಸಿತು. ಇದರೊಂದಿಗೆ ಈ ಪಂದ್ಯವನ್ನು ಡೆಲ್ಲಿ ತಂಡ 10 ರನ್ಗಳಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಸೋತ ನಂತರ ಕೋಪಗೊಂಡ ನಾಯಕ Hardik Pandya ಅವರು ಮಾತನಾಡುವ ಮೂಲಕ, ಇದು ಕೇವಲ ಸೋಲಲ್ಲ, ನಮ್ಮ ತಂಡಕ್ಕೆ ದೊಡ್ಡ ಹೊಡೆತ. ಇಂದು ಡೆಲ್ಲಿ ತಂಡ ನಮ್ಮ ತಂಡದ ವಿರುದ್ಧ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿತು, ಅದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಆದರೆ ಇಂದು ನಮ್ಮ ತಂಡದ ಬೌಲರ್ಗಳು ಬಹಳ ಕಳಪೆಯಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ 257ರ ಒಂದು ದೊಡ್ಡ ಸ್ಕೋರ್ ಹೊಡೆಸಿಕೊಂಡರು. ಇಷ್ಟು ದೊಡ್ಡದಾದ ಗುರಿಯನ್ನು ಬೆನ್ನಟ್ಟಬೇಕಾದರೆ ನೀವು ಕೂಡ ರಿಸ್ಕ್ ಅನ್ನು ತೆಗೆದುಕೊಳ್ಳುವ ಮೂಲಕ ಬ್ಯಾಕ್ ಟು ಬ್ಯಾಕ್ ಸಿಕ್ಸರ್ ಹಾಗೂ ಬೌಂಡರಿಗಳನ್ನು ಬಾರಿಸಲು ಪ್ರಯತ್ನಿಸಬೇಕು. ಮತ್ತು 15 ಓವರ್ಗಳಲ್ಲಿ 150ಕ್ಕಿಂತ ಹೆಚ್ಚು ರನ್ ಬಾರಿಸಿದ್ದ ನಮ್ಮ ಮುಂಬೈ ತಂಡಕ್ಕೆ ಡೆಲ್ಲಿಯ ಹಾಗೆ ಉತ್ತಮವಾದ ಆರಂಭ ಸಿಕ್ಕಿದ್ದರೆ ನಮ್ಮ ಮುಂಬೈ ತಂಡ ಪಂದ್ಯವನ್ನು ಕೂಡ ಗೆಲ್ಲುತ್ತಿತ್ತು. ಆದರೆ ನಮ್ಮ ತಂಡದ ಆರಂಭಿಕ ಬ್ಯಾಟ್ಸ್ಮನ್ಗಳಾದ Rohit Sharma ಹಾಗೂ Ishan Kishan ಅವರು ಇಬ್ಬರೂ ಕೂಡ ಫ್ಲಾಪ್ ಆದರು. ಒಂದು ವೇಳೆ ಇಂದು Rohit Sharma ಅವರು ಔಟ್ ಆಗದೆ ನಿಂತಿದ್ದು ಕೇವಲ 50 ರನ್ ಬಾರಿಸಿದ್ದರೂ ಕೂಡ ನಮ್ಮ ಮಿಡಲ್ ಆರ್ಡರ್ ಬ್ಯಾಟಿಂಗ್ ಬಹಳ ಸ್ಟ್ರಾಂಗ್ ಆಗುತ್ತಿತ್ತು ಮತ್ತು ಯಾವುದೇ ಪ್ರೆಷರ್ ಇಲ್ಲದೆ ಗುರಿಯನ್ನು ಬೆನ್ನಟ್ಟುವ ಮೂಲಕ ಪಂದ್ಯವನ್ನು ಕೂಡ ಗೆಲ್ಲುತ್ತಿತ್ತು. ಆದರೆ Rohit Sharma ಅವರು ಇದರಲ್ಲಿ ವಿಫಲರಾದ ಕಾರಣ ನಮ್ಮ ಮುಂಬೈ ತಂಡ ಪಂದ್ಯವನ್ನು ಮುಖ್ಯವಾದ ಕಾರಣದಿಂದ ಸೋತಿತು. ಸ್ನೇಹಿತರೆ, Hardik Pandya ಹೇಳಿದ ಹಾಗೆ ಮುಂಬೈ ತಂಡ ಪಂದ್ಯ ಸೋಲಲು Rohit Sharma ಕಾರಣನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.